ಆ ಎಲ್ಲರಿಗೂ ನಮಸ್ತೆ, ನಾನು ನಿಮ್ಮ ವರ್ಷದ ಬಿಕೆ. ನೀವು ನೋಡ್ತಾ ಇದ್ದೀರಾ ನಂದಿನಿ ಬಾಳಿನ ಸಂಜೀವಿನಿ ಯೂಟ್ಯೂಬ್ ಚಾನಲ್. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತು ನಾನು ತಿಳಿಸ್ಕೊಡ್ತಾ ಇದ್ದೀನಿ FATOMATIC ಹೇಗೆ ಯೂಸ್ ಮಾಡೋದು ಅಂತ. ನೀವಿನ್ನೂ ಮಿಲ್ಕು ಸ್ಕ್ರೀನ್ ವಿಡಿಯೋ ನೋಡಿಲ್ಲ ಅಂದರೆ ನೋಡ್ಕೊಂಡು ಬನ್ನಿ. ಮೊದಲಿಗೆ ನಾವು ಮಿಷಿನ್ ಆನ್ ಮಾಡಿಕೊಂಡಾಗ ರೆಡ್ ಕಲರ್ ತೋರಿಸುತ್ತೆ. ಈಗ ಮಿಷಿನ್ ಆನ್ ಆದ ತಕ್ಷಣ ನಮಗೆ ಮೈನಸ್ ಜೀರೋ ಜೀರೋ ಅಂತ ತೋರಿಸುತ್ತೆ. ಇದೊಂದು FATOMATIC machine ಅಂತ. ಇದನ್ನ ನಾವು ಫ್ಯಾಟ್ ಕಂಡುಹಿಡಿಯೋಕ್ಕೆ ಮಾತ್ರ ಯೂಸ್ ಮಾಡ್ಕೋತೀವಿ. ಯೂಸ್ ಮಾಡೋಕ್ಕಿಂತ ಇಪ್ಪತ್ತು ನಿಮಿಷ ಮುಂಚಿತವಾಗಿ ನಾವು ಮಿಷಿನ್ನ ಆನ್ ಮಾಡ್ಕೊಂಡಿರಬೇಕು. ಇಪ್ಪತ್ತು ನಿಮಿಷ ಆದಮೇಲೆ ನಾವು ಕ್ಲೀನಿಂಗ್ನ ಕೊಡಬೇಕಾದ್ರೆ ಇಲ್ಲಿಂದ ಕೊಟ್ಟಿದ ನಂತರ ಅದೇ ಲಿಕ್ವಿಡ್ ಮತ್ತೆ ಬಂದರೆ ಅದೇ ಲಿಕ್ವಿಡ್ನ ನಾವು ಇಲ್ಲಿ ಕೊಟ್ಟಾದ ನಂತರ ನಮಗೆ ಫ್ಯಾಟ್ ತೋರಿಸುತ್ತೆ. ಕ್ಲೀನಿಂಗ್ ಆದಮೇಲೆ ನಮಗೆ ಮೈನಸ್ ಜೀರೋ ಜೀರೋ ಅಂತ ತೋರಿಸಿದ್ರೆ ನಾವು ಜೀರೋನ ಪ್ರೆಸ್ ಮಾಡಿದ್ರೆ ಮೈನಸ್ ಹೊರಟೋಗುತ್ತೆ. ಅದಾದ ನಂತರ ನಮಗೆ ಮೂರು ಸೊನ್ನೆ ಇರೋದು ಬೇಡ ಅಂದರೆ ಎರಡು ಸೊನ್ನೆ ಇದ್ದರೆ ಸಾಕು ಅಂದರೆ ರಿಪೇರ್ನ ಪ್ರೆಸ್ ಮಾಡಿದ್ರೆ ನಮಗೆ ಝೀರೋ ಹೋಗಿ ಮತ್ತೆ ಏನಾದ್ರು ಬೇಕು ಅಂದರೆ ಅದನ್ನೇ ಪ್ರೆಸ್ ಮಾಡಿದ್ರೆ ನಮಗೆ ಮತ್ತೆ ಬರುತ್ತೆ. ಫ್ಯಾಟಲ್ಲಿ ಝೀರೋ ಪಾಯಿಂಟ್ ಟೂ ಇದ್ದರೆ ನಾವು ಝೀರೋನ ಪ್ರೆಸ್ ಮಾಡಿದ್ರೆ ನಮಗೆ ಝೀರೋ ಆಗುತ್ತೆ. ನಾವು ಎರಡು ಸ್ಯಾಂಪಲ್ ಬಾಟಲ್ನ ಯೂಸ್ ಮಾಡ್ಕೋತೀವಿ. ಮೊದಲನೇದು ಚಿಕ್ಕದಾಗಿರುತ್ತೆ, ಇದು ಕ್ಲೀನಿಂಗ್ ಮಾತ್ರ ಕೊಡೋದಕ್ಕೆ ಯೂಸ್ ಮಾಡ್ಕೋತೀವಿ. ಇನ್ನೊಂದು ಹಾಲು ಕೊಡೋದಕ್ಕೆ ಅಂತ ಯೂಸ್ ಮಾಡ್ಕೋತೀವಿ, ಸ್ವಲ್ಪ ಉದ್ದುದಾಗಿರುತ್ತೆ. ಮತ್ತು ಮಿಲ್ಕ್ ಸ್ಕ್ರೀನ್ ಕೊಡ್ತಿದ್ವಲ್ಲ, ಅದೇ ಸ್ಯಾಂಪಲ್ ಬಾಟಲ್ನ ಯೂಸ್ ಮಾಡ್ಕೋಬೋದಾಗಿರುತ್ತೆ. ನಾವು ರೆಡ್ ಆ್ಯಂಡ್ ಬ್ಲ್ಯಾಕ್ ಟೇಪ್ನ ನಾವು ಸೆನ್ಸರ್ ಮೂಲಕ ತಗೊಳ್ಳೋದ್ರಿಂದ ಯೂಸ್ ಮಾಡ್ಕೋತೀವಿ. ಮೊದಲಿಗೆ ನಾವು ಇಪ್ಪತ್ತು ಲೀಟ್ರ್ ಫಿಲ್ಟರ್ ವಾಟರ್ಗೆ ಎರಡು ಸ್ಯಾಂಪಲ್ ಬಾಟಲ್ನ ಮಿಕ್ಸ್ ಮಾಡ್ಕೋಬೇಕಾಗುತ್ತೆ. ಅದ್ಯಾವುದಪ್ಪ ಅಂದರೆ ಫ್ಯಾಟ್ ಫಾಸ್ಟ್ ಸೊಲ್ಯೂಷನ್ ಅಂತ. ಇದನ್ನ ನಾವು ಎರಡು ಬಾಟಲ್ ಮಾತ್ರ ಮಿಕ್ಸ್ ಮಾಡ್ಕೋಬೇಕಾಗಿರುತ್ತೆ. ಮತ್ತೆ ಹೇಳ್ತಾ ಇದ್ದೀನಿ, ಇಪ್ಪತ್ತು ಲೀಟ್ರು ಫಿಲ್ಟರ್ ವಾಟರ್ಗೆ ಎರಡು ಸೊಲ್ಯೂಷನ್ ಬಾಟಲ್ನ ಮಾತ್ರ ಯೂಸ್ ಮಾಡಬೇಕಾಗಿರುತ್ತೆ. ಅದಾದಮೇಲೆ ನಾವು ಫಿಲ್ಟರ್ನ ಯೂಸ್ ಮಾಡಬೇಕಾಗಿರುತ್ತೆ. ಇದನ್ನ ಯಾಕೆ ಯೂಸ್ ಮಾಡ್ತೀವಿ ಅಂದರೆ ಮಿಷಿನ್ಗೆ ಯಾವುದೇ ಕಸ ಕಡ್ಡಿ ಹೋಗದೆ ರೀತಿ ತಡೆಯೋದ್ರಿಂದ ಮಿಷಿನ್ಗೆ ಯಾವುದೇ ರೀತಿ ಪ್ರಾಬ್ಲಮ್ ಬರೋಲ್ಲ. ಅದಾದಮೇಲೆ ನಾವು ಇದನ್ನ ಕೆಳಭಾಗದವರೆಗೂ ಹಾಕಬೇಕಾಗಿರುತ್ತೆ. ಯಾಕೆಂದರೆ ಇದು ಏರ್ ಎಳ್ಕೊಳ್ಳೋದ್ರಿಂದ ಮಿಷಿನ್ ಸರಿಯಾಗಿ ತೋರಿಸ್ದೇನೋ ಇರ್ಬೋದಾಗಿರುತ್ತೆ. ಇದರಲ್ಲಿ ಎರಡು ಪೈಪ್ ಇರುತ್ತೆ, ಒಂದು ವೇಸ್ಟೇಜ್ ಪೈಪ್ ಆಗಿರುತ್ತೆ. ನಾವು ಹಾಲು ಕೊಟ್ಟಿದ ನಂತರ ಅದು ಬರುತ್ತೆ. ಅದಾದ ನಂತರ ನಾವು ಕ್ಲೀನಿಂಗ್ನ ಕೊಡಬೇಕಾಗಿರುತ್ತೆ. ಒಂದು, ಎರಡು, ಮೂರು, ನಾಲ್ಕು. ಅದೇ ನೀರನ್ನ ನಾವು ಮತ್ತೆ ಇಲ್ಲಿರುತ್ತಲ್ಲ ಅದಕ್ಕೆ ಕೊಡಬೇಕಾಗಿರುತ್ತೆ. ಇದು ಮೂರು ಸೆಕೆಂಡ್ ತಗೊಳುತ್ತೆ. ಬಂದಾದಮೇಲೆ ನಾವು ಅದೇ ನೀರನ್ನ ತೆಗೆದ್ಬಿಟ್ಟು ಅದಕ್ಕೆ ಕೊಡಬೇಕಾಗಿರುತ್ತೆ. ಬಂದಿದ್ದ ನೀರು ವೇಸ್ಟೇಜ್ ಆಗಿರುತ್ತೆ, ಇದನ್ನ ಚೆಲ್ಲಬೇಕಾಗಿರುತ್ತೆ. ನೀವು ನೋಡ್ಬೋದಾಗಿರುತ್ತೆ ಮಿಷಿನ್ ಹೇಗೆ ಯೂಸ್ ಆಗುತ್ತೆ ಅಂತ. ಕ್ಲೀನಿಂಗ್ನ ಕೊಟ್ಟಾಗ ಅದನ್ನ ತೆಗೆದು ಇದು ಕೊಟ್ಟಾಗ ನಾವು ನೋಡ್ಬೋದಾಗಿರುತ್ತೆ, ಇಲ್ಲಿ ಚಿಕ್ಕದು ಮಿಷಿನ್ ಮೇಲೆ ಇರುತ್ತಲ್ಲ, ಆ ಮೂಲಕ ಯೂಸ್ ಆಗುತ್ತೆ. ಇಲ್ಲಿಗೆ ನಾವು ನಾಲ್ಕು ಸಲ ಕೊಟ್ಟು ಇಲ್ಲಿಗೆ ನಾವು ಎರಡು ಸಲ ಕೊಡಬೇಕಾಗಿರುತ್ತೆ. ಇದೇ ರೀತಿ ನಾವು ಎಂಟು ಅಥವಾ ಹತ್ತು ಸಲಿನಾರು ಕ್ಲೀನಿಂಗ್ನ ಕೊಟ್ಟಿದ ನಂತರನೇ ನಾವು ಹಾಲನ್ನ ಕೊಡಬೇಕಾಗಿರುತ್ತೆ. ನಾವು ಕ್ಲೀನಿಂಗ್ಗೆ ಯಾವುದೇ ಲಿಕ್ವಿಡ್ನ ಕೊಡೋ ಹಾಗಿಲ್ಲ, ಬರೀ ಜಸ್ಟು ಖಾಲಿ ಬಾಟಲ್ನ ಅಲ್ಲಿ ಇಡಿದ್ರೆ ಸಾಕು, ಅದೇ ಲಿಕ್ವಿಡ್ ಬರುತ್ತೆ. ಈ ರೀತಿ ಇಟ್ಕೊಂಡು ಕೊಡೋದ್ರಿಂದ ಹಾಲು ಸೆನ್ಸರ್ ಮೂಲಕ ತಗೊಳುತ್ತೆ. ಅದಾದ ನಂತರ ಬಂದಿದ್ದ ಹಾಲನ್ನ ನಾವು ಚಿಕ್ಕ ಸ್ಯಾಂಪಲ್ ಬಾಟಲಿಂದ ತಗೊಂಡು ಮತ್ತೆ ಇದಕ್ಕೆ ಕೊಡಬೇಕಾಗಿರುತ್ತೆ. ನಾವು ಮೊದಲು ಕ್ಲೀನಿಂಗ್ನ ನಾಲ್ಕು ಸಲ ಕೊಟ್ಟು ತಗೋತಿದ್ದೋ, ಅದಾದ ನಂತರ ಇದನ್ನ ನಾವು ಒಂದೇ ಸಲ ಕೊಡಬೇಕಾಗಿರುತ್ತೆ. ಯಾಕೆ ಅಂದರೆ ಇದು ಹಾಲಾಗಿರೋದ್ರಿಂದ. ಇದು ಮೂರು ಸೆಕೆಂಡ್ ಆದಮೇಲೆ ಫ್ಯಾಟ್ ತೋರಿಸುತ್ತೆ ನೋಡಿ, ಮೂರು ಪಾಯಿಂಟ್ ಆರಿದೆ ಫ್ಯಾಟು. ಇದನ್ನು ಇದು ವೇಸ್ಟೇಜು ಚೆಲ್ಬಿಟ್ಟು ಮತ್ತೆ ಬೇರೆ ಹಾಲನ್ನ ಕೊಟ್ಟಿದ ನಂತರ ನಾವು ಸ್ಯಾಂಪಲ್ ಬಾಟಲಿನ ಹಾಲನ್ನ ತಗೊಂಡು ಮತ್ತೆ ನಾವು ಇಲ್ಲಿಗೆ ಕೊಟ್ಟಾಗ ನಮಗೆ ಮೂರು ಸೆಕೆಂಡ್ ಆದಮೇಲೆ ಫ್ಯಾಟ್ನ ತೋರಿಸುತ್ತೆ. ನೋಡ್ಬೋದು, ಈಗ ಮೂರು ಪಾಯಿಂಟ್ ಒಂಬತ್ತಿದೆ. ಇದಾದ ನಂತರ ಇದು ವೇಸ್ಟೇಜ್ ಚೆಲ್ಬಿಟ್ಟು ಮತ್ತೆ ಬೇರೆ ಹಾಲನ್ನ ಕೊಡಬೇಕಾಗುತ್ತೆ. ಇದೇ ರೀತಿ ನಾವು ಒಂದೇ ಅಲ್ಲ ಮೂರು ನಾಲ್ಕು ಸಲ ಕೊಡೋದ್ರಿಂದ ಫ್ಯಾಟು ಕರೆಕ್ಟಾಗಿದೆಯಾ ಇಲ್ವಾ ಅಂತ, ಕರೆಕ್ಟಾಗಿ ಮಿಷಿನ್ ತೋರಿಸ್ತಾ ಇದೆಯಾ ಇಲ್ವಾ ಅಂತ ನಮ್ಗೆ ಗೊತ್ತಾಗುತ್ತೆ. ಒಂದೇ ಅಲ್ಲ ನಾವು ಮೂರು ಸಲ ಮಿಷಿನ್ಗೆ ಕೊಟ್ಟಾಗ ಮೂರು ಸಲಿನೂ ಅದೇ ಫ್ಯಾಟ್ ತೋರಿಸಿದೆ ಅಂದರೆ ಮಿಷಿನ್ ಕರೆಕ್ಟಾಗಿದೆ ಅಂತ. ಇವಾಗ ನೀವು ನೋಡ್ಬೋದು ಮೂರು ಪಾಯಿಂಟ್ ಒಂಬತ್ತೇ ಫ್ಯಾಟ್ ಬರುತ್ತೆ. ಯಾಕೆಂದರೆ ಇದು ನೋಡಿ, ಈಗ ನಾನು ಮೂರು ಸಲ ಹಾಲು ಕೊಟ್ಟಿದ್ದೀನಲ್ಲ, ಮೂರು ಸಲ ಮೂರು ಪಾಯಿಂಟ್ ಒಂಬತ್ತೇ ಫ್ಯಾಟ್ ಬಂದಿದೆ. ಕಲೆಕ್ಷನ್ ಎಲ್ಲ ಮುಗ್ದಾದ್ಮೇಲೆ ಲಾಸ್ಟಲ್ಲಿ ನಾವು ಎಂಟು ಅಥವಾ ಹತ್ತು ಸಲಿನಾರು ಕ್ಲೀನಿಂಗ್ನ ಕೊಟ್ಬಿಟ್ಟಾದಮೇಲೆ ಆಫ್ ಮಾಡಬೇಕಾಗಿರುತ್ತೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನಿಮ್ಗೆ ಯಾವ್ದಾದ್ರು ಫ್ಯಾಟ್ ಮಿಷಿನ್ ಬಗ್ಗೆ ಗೊತ್ತಿಲ್ಲ ಅಂದರೆ ಕಮೆಂಟ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.